God wants you to be His son and daughter who would prophesy.
ಪ್ರವಾದನೆ ಮಾಡುವ ಆತನ ಮಗನು ಮಗಳು ನೀವಾಗಬೇಕೆಂದು ದೇವರು ಬಯಸುತ್ತಾರೆ.
For this, He pours His Holy Spirit upon you.
ಅದಕ್ಕಾಗಿ ಆತನು ತನ್ನ ಪವಿತ್ರಾತ್ಮನನ್ನು ನಿಮ್ಮ ಮೇಲೆ ಸುರಿಸುತ್ತಾನೆ
And you will prophesy.
ಮತ್ತು ನೀವು ಪ್ರವಾದಿಸುವಿರಿ.
According to Second Peter one twenty-one,
ಎರಡನೇ ಪೇತ್ರ ಒಂದು ಇಪ್ಪತ್ತೊಂದರ ಪ್ರಕಾರ
you'll be a prophet though you are a human being.
ನೀವು ಮನುಷ್ಯರಾಗಿದ್ದರೂ ಕೂಡ ನೀವು ಪ್ರವಾದಿಯಾಗುವಿರಿ
And you will speak from God.
ಮತ್ತು ದೇವರಿಂದ ನೀವು ಮಾತಾಡುವಿರಿ
And you'll be carried along by the Holy Spirit.
ಮತ್ತು ನೀವು ಪವಿತ್ರಾತ್ಮನ ಮೂಲಕ ನಡೆಸಲ್ಪಡುತ್ತೀರಿ.
Wow, isn't that a great experience?
ಅದು ಅದ್ಭುತವಾದಂಥ ಅನುಭವವಲ್ಲವೋ?
This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
Cry out to God and say, thank you, Jesus, for making me your prophet.
ಕೂಗಿ ಹೇಳಿರಿ, ಯೇಸುವೇ, ನೀನು ನನಗೆ ಪ್ರವಾದಿಯಾಗಿ ಮಾಡುವುದಕ್ಕಾಗಿ ನಿಮಗೆ ವಂದನೆ.
Jesus was a prophet, mighty in word and deed.
ಯೇಸು ಕಾರ್ಯದಲ್ಲಿಯೂ ಮತ್ತು ಬಲ ಉಳ್ಳಂತಹ ಪ್ರವಾದಿಯಾಗಿದ್ದನು.
You will be one too,
ನೀವು ಕೂಡ ಒಬ್ಬರಾಗಿರುವಿರಿ.
mighty in word and deed.
ಮಾತಿನಲ್ಲಿಯೂ ಕ್ರಿಯೆಯಲ್ಲಿಯೂ ಬಲವುಳ್ಳವರಾಗಿರುವಿರಿ.
As a prophet, as a prophetess of God.
ದೇವರ ಪ್ರವಾದಿ ಪ್ರವಾದಿನಿಯಾಗಿ ಇರುವಿರಿ.
Secondly, you will speak from God.
ಮತ್ತು ಎರಡನೇದಾಗಿ ನೀವು ದೇವರಿಂದ ಮಾತಾಡುವಿರಿ.
The scripture says in Amos three seven,
ಆಮೋಸ ಮೂರು ಏಳರಲ್ಲಿ ವಾಕ್ಯವು ಹೇಳುತ್ತದೆ,
the sovereign Lord does nothing without revealing it to his servants, the prophets.
ಸರ್ವಶಕ್ತನಾದ ದೇವರು ತನ್ನ ಸೇವಕರಿಗೆ ತಿಳಿಸದೆ ಯಾವ ಕಾರ್ಯವನ್ನೂ ಆತನು ಮಾಡುವುದಿಲ್ಲ.
Yes, always God speaks to his prophets and they will speak God's plan and it will come to pass.
ಮತ್ತು ಯಾವಾಗಲೂ ತನ್ನ ಪ್ರವಾದಿಗಳಿಗೆ ದೇವರು ಮಾತನಾಡುತ್ತಾರೆ, ಆತನ ಯೋಜನೆಗಳನ್ನು ಆತನು ನೆರವೇರಿಸುತ್ತಾನೆ.
God has chosen you to be his prophet, his prophetess, to speak his plan into the world and into the lives of the people.
ಜನರ ಜೀವಿತದಲ್ಲಿ, ಲೋಕದಲ್ಲಿ ದೇವರ ಚಿತ್ತಗಳನ್ನು ಪ್ರಕಟ ಮಾಡುವಂತೆ ದೇವರ ಪ್ರವಾದಿನಿ ಪ್ರವಾದಿಯಾಗಿ ನಿಮ್ಮನ್ನು ಮಾಡಿದ್ದಾನೆ.
I pray this grace upon you in the name of Jesus.
ಯೇಸುವಿನ ನಾಮದಲ್ಲಿ ಈ ಕೃಪೆಗಾಗಿ ನಾನು ಪ್ರಾರ್ಥನೆ ಮಾಡುತ್ತೇನೆ.
And thirdly, you'll be carried in the Spirit.
ಮೂರನೇದಾಗಿ ನೀವು ಆತ್ಮನಲ್ಲಿ ತೆಗೆದುಕೊಂಡು ಹೋಗಲ್ಪಡುವಿರಿ
As the prophet of God, prophetess of God, you'll be carried in the Spirit.
ಮತ್ತು ನೀವು ದೇವರ ಪ್ರವಾದಿಯಂತೆ ಪ್ರವಾದಿನಿಯ ಹಾಗೆ ನೀವು ದೇವರಾತ್ಮನಿಂದ ನಡೆಸಲ್ಪಡುವಿರಿ.
The Holy Spirit carried Philip to go and preach the gospel and bring miracles to the people of Philippi.
ಫಿಲಿಪ್ಪನನ್ನು ಪವಿತ್ರಾತ್ಮನ ತೆಗೆದುಕೊಂಡು ಹೋಗಿ ಸುವಾರ್ತೆ ಸಾರಿ ಅಲ್ಲಿ ಅದ್ಭುತ ಕ್ರಿಯೆಗಳು ಮಾಡುವಂತೆ ಮಾಡಿದನು.
to Caesarea,
ಕೈಸರಿಯದಲ್ಲಿ ಮತ್ತು ಅನೇಕ ಸ್ಥಳಗಳಲ್ಲಿ.
and in many places. And the Holy Spirit came upon Elijah. He ran before the chariots of the king Ahab.
ಪವಿತ್ರಾತ್ಮನು ಎಲಿಯನ ಮೇಲೆ ಬಂದಾಗ ರಾಜನ ರಥಕ್ಕಿಂತಲೂ ವೇಗವಾಗಿ ಅವನು ಓಡಿದನು ಎಂದು ನೋಡುತ್ತೇವೆ.
You will be the prophet of God running before kings and prophesying to them.
ನೀವು ದೇವರ ಪ್ರವಾದಿಯಾಗಿ ರಾಜರ ಮುಂದೆ ಪ್ರವಾದನೆ ಮಾಡುತ್ತಾ ಅವರ ಮುಂದೆ ಸಾಗುವಿರಿ.
And you'll be led by the Spirit of God.
ದೇವರ ಆತ್ಮನಿಂದ ನೀವು ನಡೆಸಲ್ಪಡುವಿರಿ.
The Spirit of God is coming upon you right now.
ಈಗಲೇ ದೇವರ ಆತ್ಮನು ನಿಮ್ಮ ಮೇಲೆ ಬರುತ್ತಿದ್ದಾನೆ.
Ezekiel talks about the river which carries you, the prophet of God.
ದೇವರ ಪ್ರವಾದಿಯಾದ ನಿಮ್ಮನ್ನು ಒಂದು ನದಿಯು ತೆಗೆದುಕೊಂಡು ಹೋಗುತ್ತದೆ ಎಂದು ಯೆಹೆಜ್ಕೇಲನು ಮಾತನಾಡುತ್ತಾನೆ.
Wherever you go, there is healing.
ನೀವು ಎಲ್ಲೇ ಹೋದರೂ ಅಲ್ಲಿ ಸ್ವಸ್ಥತೆ.
The people will live.
ಜನರು ಜೀವಿಸುತ್ತಾರೆ.
Death will go.
ಮರಣ ಹೋಗುತ್ತದೆ.
Souls will become alive and connected with Jesus.
ಆತ್ಮಗಳು ಜೀವಂತವಾಗಿ ಯೇಸುವಿನೊಂದಿಗೆ ಸಂಬಂಧ ಹೊಂದುತ್ತವೆ.
This is the grace God is giving you right now.
ಈಗಲೇ ಈ ಕೃಪೆ ದೇವರು ನಿಮಗೆ ಕೊಡುತ್ತಿದ್ದಾರೆ.
How does this prophecy come?
ಹೇಗೆ ಈ ಪ್ರವಾದನೆ ಬರುತ್ತದೆ?
Psalm thirty-nine and verse three.
ಕೀರ್ತನೆ ಮೂವತ್ತೊಂಬತ್ತು ಎರಡನೆಯ ವಾಕ್ಯದಲ್ಲಿ,
Your heart will grow hot within you.
ನಿಮ್ಮ ಹೃದಯದಲ್ಲಿ ಬೆಂಕಿ ಉಕ್ಕುವಂತದಾಗಿದೆ.
And when you meditate,
ನೀವು ಧ್ಯಾನ ಮಾಡುವಾಗ
the Lord will speak to you
ಕರ್ತನು ನಿಮ್ಮೊಂದಿಗೆ ಮಾತಾಡುತ್ತಾನೆ.
in your heart.
ನಿಮ್ಮ ಹೃದಯದಲ್ಲಿ
The fire will burn in your heart
ನಿಮ್ಮ ಹೃದಯದಲ್ಲಿ ಒಂದು ಬೆಂಕಿ ಉರಿಯುತ್ತಿರುತ್ತದೆ.
as the Holy Spirit comes.
ಮತ್ತು ಪವಿತ್ರಾತ್ಮನು ಬರುವಾಗ
Then the words will come in your tongue.
ಮತ್ತು ಆಗ ಮಾತುಗಳು ನಿಮ್ಮ ನಾಲಿಗೆಯಿಂದ ಬರುವವು.
That is prophecy.
ಅದು ಪ್ರವಾದನೆಯಾಗಿದೆ.
And in Romans eight twenty-six,
ರೋಮ ಎಂಟು ಇಪ್ಪತ್ತಾರರಲ್ಲಿ
you will pray that prophecy into being.
ಆ ಪ್ರವಾದನೆ ನೆರವೇರುವುದಕ್ಕಾಗಿ ನೀವು ಪ್ರಾರ್ಥನೆ ಮಾಡುವಿರಿ.
And through that, verse twenty-seven says, God's will will come upon the people and the world.
ಮತ್ತು ಇಪ್ಪತ್ತೇಳನೇ ವಾಕ್ಯದಲ್ಲಿ ನೋಡುತ್ತೇವೆ, ಜನರ ಮತ್ತು ಲೋಕದಲ್ಲಿ ಆ ಪ್ರವಾದನೆ ನೆರವೇರುವುದನ್ನು ಕಾಣುತ್ತೇವೆ.
Lord, I pray your prophetic anointing upon everyone who is listening to me.
ಕರ್ತನೇ, ನನ್ನನ್ನು ಕೇಳುವಂಥ ಪ್ರತಿ ಒಬ್ಬರ ಮೇಲೆ ನಿನ್ನ ಪ್ರವಾದನಾತ್ಮಕ ಅಭಿಷೇಕ ಬರಲಿ ಎಂದು ಪ್ರಾರ್ಥಿಸುತ್ತೇನೆ.
Transform them as your son and daughter.
ನಿನ್ನ ಮಗನಾಗಿ ಮಗಳಾಗಿ ಅವರನ್ನು ಪರಿವರ್ತಿಸು.
Let them be carried by the Spirit of God.
ದೇವರ ಆತ್ಮನಿಂದ ಅವರು ನಡೆಸಲ್ಪಡಲಿ.
And let your hand be upon them
ಅವರ ಮೇಲಿನ ಹಸ್ತವಿರಲಿ.
to bring your will on earth.
ಈ ಭೂಮಿಯ ಮೇಲಿನ ಚಿತ್ತ ನೆರವೇರಿಸುವುದಕ್ಕಾಗಿ ಅವರನ್ನು ಆಶೀರ್ವಾದ ಮಾಡು.
Bless them with a prophetic blessing.
ಪ್ರವಾದನ ಅಭಿಷೇಕದಿಂದ ಯೇಸುವಿನ ನಾಮದಲ್ಲಿ Amen.
In Jesus' name. Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My father has written the book, Gifts of the Holy Spirit,
ಪವಿತ್ರಾತ್ಮನ ವರಗಳೆಂಬ ಪುಸ್ತಕ ನನ್ನ ತಂದೆ ಬರೆದಿದ್ದಾರೆ.
and also a book on the insights to heaven.
ಪರಲೋಕದ ನೋಟಗಳು ಎಂಬ ಪುಸ್ತಕ ಕೂಡ ಇದೆ.
And I have written a book called The Lord's Ambassador.
ಕರ್ತನ ರಾಯಭಾರಿಗಳು ಎನ್ನುವ ಪುಸ್ತಕ ನಾನು ಬರೆದಿದ್ದೇನೆ.
Go online or go to the prayer tower and get these books
ಆನ್ಲೈನ್ನಲ್ಲಿ ಅಥವಾ ಪ್ರಾರ್ಥನಾ ಗೋಪುರದಲ್ಲಿ ಈ ಪುಸ್ತಕಗಳನ್ನು ಹೊಂದಿಕೊಳ್ಳಿರಿ.
and get blessed as you read these truths.
ಇವುಗಳನ್ನು ಓದುವಾಗ ಆಶೀರ್ವಾದ ಹೊಂದಿಕೊಳ್ಳಿರಿ.
God be with you.
ದೇವರು ನಿಮ್ಮೊಂದಿಗಿರಲಿ.